ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಗುರುಪೂರ್ಣಿಮೆ, ಎಲ್ಲರಿಗೂ ಶ್ರೀ ಗುರುಪೂರ್ಣಿಮಾ ಶುಭಾಶಯಗಳು. ನೋಡಿ, ಇದು ಶ್ರೀ ಗುರುಚರಿತ್ರೆ. ಇವತ್ತು ಇದನ್ನು ಸ್ಟಾರ್ಟ್ ಮಾಡಿ, ಗುರುಚರಿತ್ರೆ ಶುರು ಮಾಡಿ ಓದೋದು ತುಂಬ ಒಳ್ಳೆಯದಾಗುತ್ತೆ. ಸಪ್ತಾಹ ಪಾರಾಯಣ ಮಾಡಬೇಕು ಏಳು ದಿವಸ. ಇದರಲ್ಲೇ ಎಲ್ಲ ಬರೆದಿದ್ದಾರೆ, ಯಾವ ರೀತಿ ಓದಬೇಕು, ಎಷ್ಟು ದಿನ ಓದಬೇಕು ಎಲ್ಲ ಇದರಲ್ಲೇ ಇದೆ ಡೀಟೇಲ್ಸ್ ಎಲ್ಲ. ಇದನ್ನು ಓದಿ, ಓದುವಾಗ ಮಕ್ಕಳನ್ನು ಕೂಡಿಸ್ಕೊಂಡು ಅವ್ರಿಗೂ ಕೇಳಿಸೋ ಥರ ಓದಿ, ಅವರು ಕತೆ ಕೇಳಲಿ, ಅವ್ರಿಗೂ ಒಳ್ಳೆಯದಾಗತ್ತೆ. ಮಕ್ಕಳಿಗೂ ಎಕ್ಸಾಮ್ ಇದೆ, ಟೆಸ್ಟ್ ಇದೆ, ಅವ್ರಿಗೆ ಟೈಮ್ ಇಲ್ಲ ಅಂತ ಬಿಡಬೇಡಿ. ಒಂದು ಐದು ನಿಮಿಷ ದೇವ್ರಿಗೋಸ್ಕರ ಮೀಸಲಿಡಬೇಕು. ಇದನ್ನು ಓದಿ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಬನ್ನಿ ಈಗ ಅಡುಗೆ ಮಾಡೋದು ನೋಡೋಣ ಹೇಗೆ ಅಂತ.
ಗೊಜ್ಜು ಮಾಡಲು ಬೇಕಾದ ಸಾಮಗ್ರಿಗಳು: ಹುರಿಯೋಕ್ಕೆ ಮೆಂತ್ಯ ಒಂದು ಅರ್ಧ ಸ್ಪೂನು, ಜೀರಿಗೆ ಒಂದು ಸ್ಪೂನು, ಕಾಳು ಮೆಣಸು ಅರ್ಧ ಸ್ಪೂನು, ಧನಿಯಾ ಎರಡು ಸ್ಪೂನು, ಕಡಲೆಬೇಳೆ ಒಂದು ಸ್ಪೂನು, ಉದ್ದಿನಬೇಳೆ ಒಂದು ಸ್ಪೂನು, ಒಂದು ಸ್ಪೂನ್ ಎಳ್ಳು ಮತ್ತು ಸ್ವಲ್ಪ ಕರಿಬೇವು. ಈಗ ಹುರಿಯೋಣ.
ನೋಡಿ, ಈಗ ತೋರಿಸಿದ್ದನ್ನೆಲ್ಲವನ್ನು ಹಾಕಿದ್ದೀನಿ, ಪ್ಲೇಟಲ್ಲಿ ತೋರಿಸ್ದಿಲ್ಲ ಅದೆಲ್ಲ ಹಾಕಿದ್ದೀನಿ. ಈಗ ಖಾರಕ್ಕೆ ಖಾರದ ಮೆಣಸಿನ್ಕಾಯಿ ಒಂದು ಹತ್ತು ಹಾಕ್ತೀನಿ. ಅದಕ್ಕೆ ಬ್ಯಾಡಿಗೆ ಮೆಣಸಿನ್ಕಾಯಿ ಕಲರ್ ಬರೋಕ್ಕೆ ಒಂದು ಮೂರೇ ಮೂರು ಕಲರ್ ಬರೋಕ್ಕೆ. ಮತ್ತು ಹುರಿಯುವಾಗ ಎಣ್ಣೆ ಜಾಸ್ತಿ ಹಾಕಿ ಹುರಿದ್ರೆ ಒಳ್ಳೆಯದು. ನೋಡಿ, ಒಂದು ಎರಡು ಸ್ಪೂನು, ಮೂರು ಸ್ಪೂನ್ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿ ಹುರಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಆಯಿತು ಅಂತ ಬರುವಾಗ ಎಳ್ಳು ಹಾಕೋಣ. ಎಳ್ಳೊಂದು ಹಾಕಲಿಲ್ಲ. ಈಗ ಒಂಚೂರು ಎಳ್ಳು ಹಾಕೋಣ. ಒಂದೂವರೆ ಸ್ಪೂನ್ ಹಾಕಿದ್ದೀನಿ ಎಳ್ಳು. ಇದಕ್ಕೆ ಮೇಯ್ನು ಎಳ್ಳೇನೆ. ನಾವು ಮಕ್ಕಳಿಗೆ ಅವಾಗವಾಗ ಗುರುಚರಿತ್ರೆ, ಭಗವದ್ಗೀತೆ ಇಂಥದ್ದೆಲ್ಲ ಮಕ್ಕಳಿಗೆ ನಾವು ಹೇಳ್ಕೊಡ್ತಾ ಬರಬೇಕು. ಈಗ ಬ್ಯುಸಿ ಲೈಫ್ ಆಗೋಗಿದೆ. ಗಂಡ ಹೆಂಡತಿ ಇಬ್ಬರು ದುಡಿತಾರೆ, ಕೆಲ್ಸಕ್ಕೆ ಹೋಗ್ತಾರೆ, ಬರುವಾಗ ಸಾಕಾಗತ್ತೆ. ಅದು ಅದರಲ್ಲಿ ನಾವು ಭಗವಂತನಿಗೆ ಅಂತ ಒಂದು ಹತ್ತು ನಿಮಿಷ ಆದರೂ ನಾವು ಮೀಸಲಿಡಬೇಕು. ಟಿ ವಿ, ಮೊಬೈಲು ಸ್ವಲ್ಪ ಅವಾಯ್ಡ್ ಮಾಡಿ ಒಂಚೂರಿಂತ ಕತೆಗಳನ್ನೆಲ್ಲ ಮಕ್ಕಳಿಗೆ ತಿಳಿಸಿದ್ರೆ ಒಳ್ಳೆಯದು. ನಾವು ಓದಿದ್ರೆ ಒಳ್ಳೆಯದು. ನಮ್ಮ ಮೈಂಡ್ಗೂ ರಿಲ್ಯಾಕ್ಸ್ ಆಗುತ್ತೆ. ಕೆಲಸದ ಒತ್ತಡ, ಮನೆ ಕೆಲಸದ ಒತ್ತಡ, ಆಫೀಸ್ನ ಒತ್ತಡ ಇದೆಲ್ಲ ಸ್ವಲ್ಪ ಕಡಿಮೆ ಆಗೋಕ್ಕೆ ಚಾನ್ಸಸ್ ಇದೆ. ಸೊ ಎಲ್ಲರೂ ಸ್ವಲ್ಪ ಸಂಜೆ ಹೊತ್ತು ಒಂದು ಶ್ಲೋಕ ಅಥವಾ ಭಗವದ್ಗೀತೆ, ಗುರುಚರಿತ್ರೆ ಏನಾದರೂ ಒಂದಾದರೂ ಓದೋ ಅಭ್ಯಾಸವನ್ನು ಬಳಸ್ಕೊಳ್ಳಿ. ಶನಿವಾರ ಶನಿವಾರ ಹನುಮಾನ್ ಚಾಲೀಸು ಆ ಥರ ನಿಮಗೆ ಎಷ್ಟೋ ರಿಲ್ಯಾಕ್ಸ್ ಆಗುತ್ತೆ. ಇದು ನನ್ನ ಅನುಭವದ ಮಾತೇ ಹೇಳ್ತಾ ಇದ್ದೀನಿ. ಇದು ಹುರಿಯೋಣ ಚೆನ್ನಾಗಿ. ನೋಡಿ, ಈಗ ಕೆಂಪಾಗಿದೆ, ಇಷ್ಟಾದರೆ ಸಾಕು.
ಈಗ ಆಫ್ ಮಾಡ್ತೀನಿ. ಆಫ್ ಮಾಡಿ ಆರಿದ್ಮೇಲೆ ಇದನ್ನು ಮಿಕ್ಸಿಗೆ ಹಾಕೋಣ. ಆರಲಿ ಒಂಚೂರು, ಸ್ಟವ್ ಆಫ್ ಮಾಡ್ತೀನಿ, ಆರಲಿ. ನೋಡಿ, ತಣ್ಣಗಾಗಿದೆ. ಈಗ ಜಾರಿಗೆ ತೊಗೊಂಡಿದ್ದೀನಿ. ಅದಕ್ಕೆ ತೆಂಗಿನಕಾಯಿ ಒಂದು ಸಣ್ಣ ಕಪ್ಪು. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ನೋಡಿ, ಹೀಗೆ ರುಬ್ಕೊಂಡು ಬಂದಿದ್ದೀನಿ. ಈಗ ಇದನ್ನು ಒಗ್ಗರಣೆ ಮಾಡೋಣ. ಈಗ ಬಾಣಲೆ ಇಟ್ಟಿದ್ದೀನಿ, ಎಣ್ಣೆ ಕಾದಿದೆ. ಅದಕ್ಕೆ ಸಾಸಿವೆ ಸಾಸಿವೆ ಪಟ್ಪಟ ಅಂತಿದ್ದಾಗೆ ಒಂದು ಒಣಮೆಣಸಿನ್ಕಾಯಿ, ಸ್ವಲ್ಪ ಇಂಗು. ಈಗ ನೋಡಿ, ನಾನು ತರಕಾರಿ ಅಂತ ಹೇಳ್ದೆಲ್ಲ, ಗಣಿಕೆ ಕಾಯಿಗಳು, ಹಣ್ಣೆಲ್ಲ, ಹಣ್ಣು ಇದೆ ಕಾಯಿ ಇದೆ, ಎರಡೂ ಇದೆ. ಗಣಿಕೆ ಇದೆ. ಇದೆಲ್ಲ ಸೊಪ್ಪನ್ನು ಮಾತ್ರ ಮಾಡಿರ್ತೀರಾ, ಕಾಯಿದು ಯಾರು ಮಾಡಿರಲ್ಲ ಅಂದ್ಕೊತೀನಿ. ಕೆಲವ್ರು ಮಾಡಿರ್ಬಹುದು, ಒಬ್ರು ಇಬ್ರು, ತುಂಬ ಜನ ಮಾಡಿರೋದಿಲ್ಲ. ನೋಡಿ, ಇದು ಕೂಡ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಈಗ ಈ ಒಗ್ಗರಣೆಯಲ್ಲಿ ಇದನ್ನು ಹುರ್ಕೊಳ್ಬೇಕು. ತುಂಬ ಹೊತ್ತು ಹುರಿಬೇಕಂತಿಲ್ಲ, ಸ್ವಲ್ಪ ಹುರಿದ್ರೆ ಸಾಕು. ತುಂಬ ಟೇಸ್ಟ್ ಆಗಿರುತ್ತೆ ಇದು ಗೊಜ್ಜು. ಇನ್ನು ಜಾಸ್ತಿ ಇದ್ರೆ ಹಾಕಿ, ನನಗೆ ಸ್ವಲ್ಪನೇ ಸಿಕ್ಕಿದ್ದು ಅದಕ್ಕೆ ನಾನು ಸ್ವಲ್ಪನೇ ಮಾಡ್ತಾ ಇದ್ದೀನಿ. ಇನ್ನು ಕಾಯಿ ಜಾಸ್ತಿ ಸಿಕ್ಕಿದ್ರೆ ಇನ್ನೂ ತುಂಬ ಹಾಕಿ. ಇದನ್ನು ಒಣಗಿಸಿ ಕೂಡ ಮಾಡ್ತಾರೆ. ಮೆಣಸಿನ್ಕಾಯಿ ಮಾಡ್ತೀವಲ್ಲ ಅದೇ ಥರ ಇದನ್ನು ಮೊಸರಲ್ಲಿ ಹಾಕಿ ಒಣಗಿಸಿ, ಬಿಸಿಲಲ್ಲಿ ಒಣಗಿಸಿಬಿಟ್ಟು ಅದನ್ನು ಎಣ್ಣೆಲಿ ಕರೆದು ಸಂಡಿಗೆ ಥರನೂ ಯೂಸ್ ಮಾಡ್ತಾರೆ, ಈ ಥರ ಗೊಜ್ಜು ಮಾಡ್ತಾರೆ. ಅದನ್ನು ತಮಿಳ್ನಾಡಲ್ಲಿ ತುಂಬ ಫೇಮಸ್ ಅದು. ಅದನ್ನೊಮ್ಮೆ ಮಾಡ್ತೇನೆ. ಈಗ ಮಳೆಗಾಲ ಎಲ್ಲ ಮಾಡೋಕ್ಕಾಗಲ್ಲ. ಸೊ ನನಗೆ ಕಾಯಿ ಸಿಕ್ಕಿದ್ದು ಕೂಡ ಸ್ವಲ್ಪನೇ. ಈಗ ಇದಕ್ಕೆ ರುಬ್ಬಿರುವಂಥ ಮಿಶ್ರಣ ಹಾಕ್ಬಿಡೋಣ. ಮತ್ತು ಹುಣಸೆ ಹಣ್ಣು, ಒಂದು ಒಂದು ನೆಲ್ಲಿಕಾಯಿ ಗಾತ್ರದ ಹುಣಸೆ ಹಣ್ಣು. ನಾನು ಹಳೆ ಹುಣಸೆ ಹಣ್ಣು ಕಲರ್ ಹೀಗಿದೆ, ಹುಣಸೆ ಹಣ್ಣು ರಸ ಹಾಕಿದ್ದೀನಿ. ಒಂದು ತುಂಡು ಬೆಲ್ಲ. ಈಗ ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕೋಣ. ಜಾರ್ದು ಸ್ವಲ್ಪ ನೀರು, ಜಾರ್ಗೆ ಸ್ವಲ್ಪ ನೀರು ಹಾಕಿ ಹಾಕಿದ್ದೀನಿ. ಮತ್ತು ಒಂದು ಚಿಟಿಕೆ ಅರಿಶಿನ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು, ಖಾರ, ಹುಳಿ, ಬೆಲ್ಲ ಎಲ್ಲ ಇದೆ. ಮಧ್ಯ ಮಧ್ಯೆ ಕಾ ಕಾಯಿ ಸಿಗ್ತಾಯಿದ್ರು ತುಂಬ ಚೆನ್ನಾಗಿರುತ್ತೆ.
ಸ್ವಲ್ಪ ಕುದೀಲಿದೆ. ನೀವು ಇದು ಆದ್ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ, ಇನ್ನೂ ಸ್ವಲ್ಪ ಬೇಕಾದ್ರೆ ನೀರು ಹಾಕ್ಕೊಳ್ಬೋದು. ನಾನು ಚೂರು ಹಾಕ್ತೀನಿ. ಇದು ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ, ರಾಗಿ ಮುದ್ದೆಗೆ. ಕುದೀಲಿ ಒಂಚೂರು. ನೋಡಿ, ಗಣಿಕೆ ಕಾಯ್ದು ಗೊಜ್ಜು ರೆಡಿಯಾಗಿದೆ. ಒಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ ಕಮೆಂಟ್ಸಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.